ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ವಿಪಕ್ಷಗಳ ಮನೆಯಲ್ಲಿ ಇವತ್ತು ಸೂತಕ, ರಾಷ್ಟ್ರಭಕ್ತರ ಮನೆಯಲ್ಲಿ ಸಂಜೆ ಇವತ್ತು ದೀಪಾವಳಿ. ನರೇಂದ್ರ ಮೋದಿ ಅವರಿಗೆ ಮೂರನೇ ಬಾರಿಗೆ ರಾಜತಿಲಕ. ಅತ್ಯಂತ ವಿಶಿಷ್ಟವಾದಂಥ ಐತಿಹಾಸಿಕವಾದಂಥ ಸಂಭ್ರಮದ ದಿನ ಇವತ್ತು. ಸಂಜೆ 7:15ಕ್ಕೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಭವ್ಯ ಭಾರತದ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಮತ್ತು ಈ ದೇಶದ ಪ್ರಧಾನಿಯಾಗಿ ನಿಯುಕ್ತಿಗೊಳ್ಳಲಿದ್ದಾರೆ. ಎಂಥ ಸಂಕಷ್ಟದ ಘಳಿಗೆ RahulGandhi ಅಂತವ್ರಿಗೆ ಹೆಂಗಾದರೂ ಮಾಡಿ ಮನುಷ್ಯನ ತಪ್ಪಿಸ್ಬೇಕು ಅಂತ ಇನ್ನಿಲ್ಲದ ಹಾಗೆ ಪರದಾಡಿಬಿಟ್ರು. ಕೊನೆಗೆ ದೇವರದೊಂದು ಆಶೀರ್ವಾದ ಅಂತ ಇರ್ತಲ್ಲ, ಅದರಿಂದ ಯಾರೂ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ವ್ಯಕ್ತಿ ಈ ಕಡೆ ನರೇಂದ್ರ ಮೋದಿ, ಮೋದಿಕಿ ಗ್ಯಾರಂಟಿ ಅಂತ ಹಿಡ್ಕೊಂಡು ದೇಶಾದ್ಯಂತ ಓಡಾಡಿದರು. ಆ ಕಡೆ 28 ಪಕ್ಷದವರು ಪ್ರತಿನಿತ್ಯ ಸುಳ್ಳು ಹೇಳಿದರು. ಕೊನೆಗೂ ರಾಜತಿಲಕ ನರೇಂದ್ರ ಮೋದಿಗೆ. ಹೀಗಾಗಿ ಇದು ಐತಿಹಾಸಿಕ ದಿನ. ಅವ್ರ ಕಥೆನೂ ಹೇಳ್ತೀನಿ, ಇವ್ರದ್ದು ಏನು ನಡೀತಾ ಇದನ್ನು ಹೇಳ್ತಾ ಇದ್ದೀನಿ. ಸುಮಾರು 7,000 ಜನ ಅತಿಥಿಗಳು ಇವತ್ತು ಸಂಜೆ ಪಾಲ್ಗೊಳ್ಳಲಿದ್ದಾರೆ RashtrapatiBhavanದಲ್ಲಿ. ಮೊದಲನೇ ಅತಿಥಿಯಾಗಿ SheikhHaseena ಅವರು ಢಾಕಾದಿಂದ ಬಂದರು, ಬಾಂಗ್ಲಾದೇಶದ ಪ್ರಧಾನಮಂತ್ರಿ. ನಿನ್ನೆ ಮಧ್ಯಾಹ್ನನೇ ಬಂದು ಇಳಿದ್ಬಿಟ್ರು ಆಗಲೇ. ವಿದೇಶಗಳಿಂದ ಹಲವಾರು ಗಣ್ಯರು ಆಗಮಿಸ್ತಾ ಇದ್ದಾರೆ. 5 ಕಂಪನಿ ಪ್ಯಾರಾಮಿಲಿಟರಿ ತುಕಡಿಗಳನ್ನು ನಿಯೋಜಿಸಲಾಗ್ತಾ ಇದೆ, ಡ್ರೋನ್ಗಳನ್ನು ಬಳಸಲಾಗ್ತಾ ಇದೆ. 7 ಸುತ್ತಿನ ಪಹರೆ ಇರುತ್ತೆ. ಅತ್ಯಂತ ಸುರಕ್ಷಿತವಾಗಿ ಭದ್ರತೆಯಲ್ಲಿ ನಡೀತಾ ಇರುವಂಥ ಬಹುದೊಡ್ಡದಾದಂಥ ವಿಜೃಂಭಣೆಯ ಕಾರ್ಯಕ್ರಮ. ಸರಳ ಕಾರ್ಯಕ್ರಮ ಅಂತ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ದಾರೆ. ಇನ್ನು ವಿಜೃಂಭಣೆ ಅಂದರೆ ಇನ್ನು ಹೆಂಗೆ ಮಾಡ್ತಾ ಇದ್ರು ನನಗೆ ಗೊತ್ತಿಲ್ಲ. 18 ಜನ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ ಮಂತ್ರಿಗಳಾಗಿ. 11 ಜನ ಸ್ಟೇಟ್ ಮಿನಿಸ್ಟರ್ಸು, 7 ಜನ ಸಚಿವರು ಅಧಿಕಾರ ಸ್ವೀಕರಿಸಲಿದ್ದಾರೆ. 5 ಜನ ಆಂಧ್ರದವರು ಮಿನಿಸ್ಟರ್ ಆಗಲಿದ್ದಾರೆ, 6 ಜನ ಬಿಹಾರದಿಂದ ಮಿನಿಸ್ಟರ್ ಆಗಲಿದ್ದಾರೆ, 3 ಜನ JDUದವರು, 3 ಜನ BJPಯವರು. ಬಹಳ ಭವ್ಯವಾದಂಥ ಕಾರ್ಯಕ್ರಮ ನೋಡಿ. ಇಂಥದ್ದೊಂದು ಕಾರ್ಯಕ್ರಮ ಆಗಬಾರದು ಅಂತ ವಿಘ್ನಗಳನ್ನ ಎಷ್ಟು ಪ್ರಯತ್ನ ಮಾಡಲಾಗಿತ್ತು ಅಂದರೆ, ಮೊನ್ನೆಯವರೆಗೂ ಅಂದರೆ ಶುಕ್ರವಾರ ಸಂಜೆಯವರೆಗೂ ಇಂಡಿಯಾ ಅಲಯನ್ಸ್ನವರು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ರಂತೆ ನಿತೀಶ್ ಕುಮಾರ್ ಅವ್ರಿಗೆ. ನಿರಂತರವಾಗಿ ಅವರು ಸಂಸದೀಯ ಮಂಡಳಿಯ ಸಭೆಗೆ ಮಧ್ಯಾಹ್ನ ಹೋಗೋವರೆಗೂ ನಿರಂತರವಾಗಿ ಕರೆ ಮಾಡೋದು ಏನಂತ, ನಿಮ್ಮನ್ನು ಪ್ರಧಾನಮಂತ್ರಿ ಮಾಡ್ತೀವಿ ಬಂದ್ಬಿಡಿ, ನಿಮ್ಮನ್ನು ಪ್ರಧಾನಮಂತ್ರಿ ಮಾಡ್ತೀವಿ ಬಂದ್ಬಿಡಿ ಅಂತ. ಆತ ಕೇವಲ ಕನ್ವೀನರ್ ಪೋಸ್ಟ್ ಕೇಳಿದ್ದು. ಇವರು ಇಂಡಿಯಾ ಅಲಯನ್ಸ್ನಲ್ಲಿ ಗಠಬಂಧನ್ನಲ್ಲಿ ನನ್ನನ್ನು ದಯವಿಟ್ಟು ನೀವು ನನ್ನ ಕನ್ವೀನರ್ ಮಾಡಿ ಅಂತ ಇನ್ನೆಲ್ಲದ ಹಾಗೆ ಪರತಾಡಿದ್ದ. ಅವಾಗ ಈಗ ಅದಕ್ಕೆ ಉಲ್ಟಾ ನಿಮ್ಮನ್ನು ಪ್ರಧಾನಮಂತ್ರಿನೇ ಮಾಡಿಬಿಡ್ತೀವಿ ಬಂದ್ಬಿಡ್ರಿ ಅಂತ ಕರಿತಾ ಇದ್ದಾರೆ. ಇದನ್ನು ಯಾರೋ ಗಾಸಿಪ್ಪು ವದಂತಿ ಮತ್ತೊಂದಲ್ಲ, ಬಹಿರಂಗವಾಗಿ ಚಾನಲ್ ಎದುರುಗಡೆ ಅಧಿಕೃತವಾಗಿ JDUನ KC ತ್ಯಾಗಿ ಅವರು ಸಂದರ್ಶನದಲ್ಲಿ ಹೇಳ್ತಾರೆ. ಯಾರು ನಿಮ್ಮನ್ನು ಕರೆದ್ರು ಅಂತ ಕೇಳ್ತಾರೆ ಪತ್ರಕರ್ತರು. ನೀವು ಈ ರೀತಿ ಹೇಳ್ತಾ ಇದ್ರಲ್ಲ, ಅವರು ಪ್ರಧಾನಮಂತ್ರಿ ಹುದ್ದೆ ಕೊಡ್ತಾ ಇದ್ರು ಅಂತ ಹೇಳ್ತಾ ಇದ್ರಲ್ಲ, ಯಾರವರು? ಎಲ್ಲ ಪಕ್ಷದವರು ಮತ್ತು ಎಲ್ಲ ಮುಖಂಡರು ನಮ್ಮನ್ನು ಕರೆ ಮಾಡಿದರು, ಒಬ್ಬರು ಇಬ್ಬರು ಅಂತಲ್ಲ, ಎಲ್ಲರೂ ನಿರಂತರವಾಗಿ ಪೀಡಿಸ್ತಾ ಇದ್ರು. ಆದರೆ ಯಾವ ಕಾರಣಕ್ಕೂ ನಿತೀಶ್ ಕುಮಾರ್ ಒಪ್ಕೊಳ್ಳಿಲ್ಲ. ಪ್ರಧಾನಮಂತ್ರಿ ಮಾಡಬೇಕು, ಮಾಡ್ತೀವಿ ನಿಮ್ಮನ್ನು ಬನ್ನಿ ಅಂತ ಕರೆದ್ರು, ಆದರೂ ಅವ್ರು ಒಪ್ಕೊಳ್ಳಿಲ್ಲ. ನಾನು ಮೋದಿ ಅವ್ರ ಜೊತೆ ಇರ್ತೀನಿ ಅಂತ ಹೇಳಿದರು ಅಂತ. ಈ ದೇಶದ ಜನಾದೇಶ ಏನಿದೆಯಲ್ಲ ಅದಕ್ಕೆ ಈ ಬಾರಿ ಮನ್ನಣೆ ಸಿಕ್ಕಿದೆ, ಅದಕ್ಕೆ ನಾವು ಸಂತೋಷವನ್ನು ಪಡಬೇಕು ಹೇಳ್ತಾ ಇದ್ದಾರೆ. ಎಷ್ಟು ದಿವಸ ಅದು ನಡೆಯುತ್ತೆ ರೀ ಸರ್ಕಾರ ಇದು ಅಂತ ಎಲ್ಲರೂ ಮಾತಾಡ್ಕೋತಾ ಇರೋದು ಇವತ್ತು ಕಾಂಗ್ರೆಸ್ನಲ್ಲಿ. ಉಳಿದ ಎಡಚರೆಲ್ಲ ಜಾಸ್ತಿ ದಿವಸ ಇರಲ್ಲ ರೀ, ಇದು ಅಸ್ಥಿರವಾದ ಸರ್ಕಾರ ಇದು, ಈ ಜಾಸ್ತಿ ದಿವಸ ಒಂದು 6 ತಿಂಗಳು 8 ತಿಂಗಳಲ್ಲಿ ಹೊಡೆದಾಡ್ಕೊಂಡ್ಬಿಡ್ತಾರೆ. ಈ ರೀತಿಯಾದಂಥ ವದಂತಿಗಳನ್ನ ಈಗ ಶುರು ಮಾಡ್ತಾ ಇರೋದು. ಈಗ ಇಷ್ಟು ದಿವಸ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಲ್ಲ ಅಂತ ಶುರು ಮಾಡಿದರು. ಈಗ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಖಚಿತ ಆಗೋಯ್ತು. ರಾಷ್ಟ್ರಪತಿ ಅವ್ರು ನೀವು ಹಂಗಾಮಿ ಅಂತೂ ಹೇಳಾಯ್ತು, ನಿಯೋಜಿತ ಪ್ರಧಾನಿ ಅಂತ ಹೇಳಾಯ್ತು. ಈಗ ಮುಂದೆ ಏನು ಹೇಳ್ಬೇಕಂಗಾರೆ? ಈಗ ಹೇಳೋದೇನಪ್ಪ ಅಂತಂದ್ರೆ, ಇಲ್ಲ ಭಾಳ ದಿವಸ ಇರಲ್ಲ ರೀ ಸರ್ಕಾರ ಇದು, ಬಿದ್ದೋಗ್ಬಿಡುತ್ತೆ ಅದು. ಅಂದರೆ ಹೆಂಗೋ ಮಾಡಿ ಸಮಾಧಾನ ಮಾಡ್ಕೊಂಡ್ಬಿಡೋದು. ಅವ್ರಿಗೆ ಗೊತ್ತಿಲ್ಲ ಪ್ರಧಾನಮಂತ್ರಿ ಕುರ್ಚಿ ಮೇಲೆ ಕೂಡ್ತಾ ಇರೋದು ನರೇಂದ್ರ ಮೋದಿ, ಅವ್ರ ಜೊತೆ ಇರೋದು ಅಮಿತ್ ಶಾ, ಇವರು AtalBihariVajpeyee ಅಲ್ಲ. AtalBihariVajpeyee ವಿಶ್ವಾಸಕ್ಕೆ ಒಂದೇ ಒಂದು ಮತ ಕಡಿಮೆ ಬಿದ್ದಾಗ ಒಂದು ಎದ್ದು ನಿಂತು ರಾಜೀನಾಮೆ ಕೊಟ್ಟು 1 ಗಂಟೆ ಭಾಷಣ ಮಾಡಿ ರಾಜಧರ್ಮವನ್ನು ಹೇಳಿ ಉಪನ್ಯಾಸ ಕೊಟ್ಟು ಇಳಿದು ಹೋಗ್ಬಿಟ್ರು. ಇವ್ರು ಎಂಥವ್ರು ಅಂದರೆ, ಸರ್ಕಾರವೇ ಇಲ್ಲದೆ ಇದ್ದಾಗ ಕರ್ನಾಟಕದಲ್ಲಿ 17 ಜನರನ್ನ ರಾಜೀನಾಮೆ ಕೊಡಿಸಿ ಮತ್ತೆ ಅವ್ರಿಗೆ ಚುನಾವಣೆಗೆ ನಿಲ್ಲಿಸಿ ಗೆಲ್ಲಿಸಿ ಸರ್ಕಾರ ಮಾಡಿದವರು, ರಾಡಿ ರಂಪ ಮಾಡಿಟ್ಟವರು. ಅಂದರೆ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಲಿಕ್ಕೆ ಸಾಧ್ಯತೆ ಇರುವವರು, ಸಮರ್ಥ್ಯ ಇರುವಂಥವರು, ಕ್ಷಮತ್ವ ಇರುವಂಥವರು. ಇವ್ರನ್ನ ತಡಬಾರ್ದು ಅಂತ ಇವ್ರು ಮೊದಲು ಅರ್ಥ ಮಾಡ್ಕೋಬೇಕು. ಏನು ಬೇಕಾದರೂ ಮಾತಾಡಲಿ, ಅದು ಬೇರೆ ವಿಚಾರ. ಆದರೆ ಸರ್ಕಾರವನ್ನು ಅಲುಗಾಡಿಸುವ ಕೆಲಸವನ್ನೇನಾದರೂ ವಿಪಕ್ಷದವ್ರು ಮಾಡಿದರೆ, ನರೇಂದ್ರ ಮೋದಿ ಆಗಿರಲಿ ಅಥವಾ ಅಮಿತ್ ಶಾ ಆಗಿರಲಿ, ಯಾರೇ ಆಗಿರಲಿ, ಸುಮ್ಮನೆ ಇರೋದಂತೂ ಸಾಧ್ಯವೇ ಇಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕಾದಂಥ ಅನಿವಾರ್ಯತೆ ಇದೆ. ಇನ್ನು ಆ ಕಡೆ ಹೋಗೋಣ. ಎಲ್ಲಿ CWC meeting ನಡೀತು ಕಾಂಗ್ರೆಸ್ನವ್ರದ್ದು, Congress working committee meeting, Delhi Ashoka ಹೋಟೆಲ್ನಲ್ಲಿ. ಏನು ಸಂಭ್ರಮ, ಏನು ಚಪ್ಪಾಳೆ, ಏನು ಕರ್ತಾಡನ. ನಾನು ಭಾಳ ಖುಷಿ ಈ ಎಡಚರದು ಅಥವಾ ಈ ವಿಪಕ್ಷದವ್ರದ್ದು ಇವ್ದು ಯಾವ್ದಾರ ಸಭೆ ಲೈವ್ ಇದ್ದರೆ ಕಣ್ಣು ಪಿಟಕಿಸಲಾರದೆ ನೋಡ್ತೇನೆ, ಕಣ್ಣು ಪಿಳುಕಿಸಲಾರದೆ ನೋಡ್ತೇನೆ. ಏನು ಮಾಡ್ಬೋದು ಇವರು, ಇವ್ರು ಹೇಗೆ ಆಪ್ರೇಟ್ ಮಾಡ್ತಾರೆ, ಇವ್ರ ಲೆಕ್ಕಾಚಾರಗಳು ಹೆಂಗಿರ್ತವೆ, ಇವ್ರು ಹೆಂಗೆ ಪ್ರೆಸೆಂಟ್ ಮಾಡ್ತಾರೆ ನೋಡುವಂಥ ಒಂದು ಕುತೂಹಲ ನನಗೆ. ಅಲ್ಲಿ KCVenugopal ಮಾತಾಡ್ತಾರೆ ರೀ. ಆ ಮನುಷ್ಯ ಮಲಯಾಳಂ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾರೋ ಅಥವಾ ಇಂಗ್ಲೀಷು ಒಂದು ಅರ್ಥ ಆಗಲ್ಲ, ಬಿಟ್ಟು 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 ಮಾತಾಡ್ತಾರೆ. ಅವ್ರು ಹೇಳಲಿಕ್ಕೆ ಪಾಪ ಎಕ್ಸ್ಪ್ರೆಷನ್ನೇ ಇಲ್ಲ. ಈ ಕರಟಕ ದಮನಕನ್ನು ಇಟ್ಕೊಂಡು ಈ RahulGandhi ದೇಶ ಆಳ್ಬೇಕು ಅಂತ ಹೋಗ್ತಾರೆ. ಜಯರಾಮ್ ರಮೇಶ್ ನೋಡಿದ್ರೆ ಬೆಳಗ್ಗೆ ಎದ್ರು ಸುಳ್ಳು ಹೇಳಿ ಟ್ವೀಟ್ ಹಾಕ್ತಾರೆ. ಬೆಳಗ್ಗೆ ಎದ್ದು ಕೂಡಲೇ ಅವ್ರಿಗೆ ಜಯರಾಮ್ ರಮೇಶ್ಗೆ ದಿಂಬು ಕೆಳಗಡೆ ಲ್ಯಾಪ್ಟಾಪ್ ಇರುತ್ತೆ. ಅವ್ರು ಟ್ವೀಟ್ ಮಾಡಲಿಲ್ಲ ಅಂದರೆ ಟಾಯ್ಲೆಟ್ ಬರೋದು ಅವ್ರಿಗೆ. ಮಾಡಿರೋ ಟ್ವೀಟ್ ನಿಜ ಇರುತ್ತಾ? ಮಾಡಿರೋ ಟ್ವೀಟ್ ಕೂಡ ಸುಳ್ಳಿರುತ್ತೆ. ಇನ್ನು ಟ್ವೀಟ್ ಮಾಡಿರ್ತಾರೆ, ಬೇರೆಯವ್ರ ವಿಷಯ ಕುರಿತು ಟ್ವೀಟ್ ಮಾಡಿರ್ತಾರೆ. ಅವರು ಸಂಸದೀಯ ಮಂಡಳಿಯ ಸಭೆಯನ್ನೇ ಮಾಡಲಿಲ್ಲ BJPದು, ಇದು ಯಾವ ನ್ಯಾಯ ಅಲ್ಲ ರೀ. ಅವರು ಸಂಸದೀಯ ಮಂಡಳಿ ಸಭೆ ಮಾಡ್ತಾರೆ ಬಿಡ್ತಾರೆ, ನಿಮ್ಗೆ ಯಾಕೆ ಬೇಕಿರೋದು? ಈ ರೀತಿಯಾದಂಥ ಕಿತುಬಿ ಮಾಡುವಂಥ ಕೆಲಸ ಅಲ್ಲಿ ತೀರ್ಮಾನ ಆಗತ್ತೆ. ಅಲ್ಲಿ ಏನು ಹೇಳ್ತಾರೆ ನೋಡಿ, ನಾವು ಈ ಸಲ ಭಾಳ ಡಿಸಾಸ್ಟರ್ ಆಗ್ಬಿಡುತ್ತೆ ಅಂತ ಅಂದ್ಕೊಂಡಿದ್ವಿ, ಈ ಬಾರಿ ಯಾರಿಗೂ ಕಾಂಗ್ರೆಸ್ನಲ್ಲಿ ಉತ್ಸಾಹವೇ ಇರಲಿಲ್ಲ, ಆ ರೀತಿಯಾದಂಥ ಮಾಹೋಲಿತ್ತು ಭಾರತ ದೇಶದಲ್ಲಿ, ಎಲ್ಲಿ ಸೋತು ಬಿಡ್ತೀವೋ ನಾವು ಅಂತ ಇತ್ತು. ಆದರೆ ನಮ್ಮ ಕಾರ್ಯಕರ್ತರು ಆ ರೀತಿ ಕೆಲಸ ಮಾಡಿದರು. ನಮ್ಮ ದಕ್ಷವಾದಂಥ ನಾಯಕತ್ವದಲ್ಲಿ, ಯಾರ್ದು, ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಚುನಾವಣೆಯನ್ನು ಎದುರಿಸಿದ್ವಿ. ಪಕ್ಕದಲ್ಲಿ MallikarjunKharge ಇದ್ದಾರೆ, ಪಾಪ ಆ ಮನುಷ್ಯನ ನೋಡಿ ಕತೆ ಹೆಂಗಿರುತ್ತೆ ಅಲ್ಲ ಗೊತ್ತು. ನೀವು ಒಂದಂತೂ ತಿಳ್ಕೊಬೇಕು, ಕಾಂಗ್ರೆಸ್ ಪಕ್ಷದಲ್ಲಿ ಏನಪ್ಪ ಅಂತಂದರೆ ಅಲ್ಲಿ ಯಾರೇ ಅಧ್ಯಕ್ಷ ಇದ್ದರೂ ಆತ ಒಂದು ತೊಗಲುಗೊಂಬೆ ಥರ ಎದುರಿಗೆ ಇರ್ಬೇಕಷ್ಟೇ. ಮಾಡೋ ತೀರ್ಮಾನ ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಆಗ್ತಾವೆ. 10 ಜನಪತ್ನಲ್ಲಿ 3 ಜನ ಕೂತಿರ್ತಾರೆ, ಒಬ್ಬರು ಎಕ್ಸ್ಟ್ರಾ ಹ್ಯಾಂಡ್ ಕೂತರು ಕೂಡ್ಬೋದು. 3 ಜನ ಯಾರು? ಒಂದು ರಾಹುಲ್ ಗಾಂಧಿ, ಒಂದು ಪ್ರಿಯಾಂಕಾ ವಾಡ್ರಾ, ಇನ್ನೊಂದು ಸೋನಿಯಾ ಗಾಂಧಿ. ಎಕ್ಸ್ಟ್ರಾ ಯಾರು ಬಂದರೆ ರಾಬರ್ಟ್ ವಾಡ್ರಾ ಬಂದು ಕೂತ್ಕೋಬೇಕು. ಬಿಟ್ಟರೆ ಬೇರೆ ಯಾರೂ ತೀರ್ಮಾನ ಮಾಡಲ್ಲ, ತೀರ್ಮಾನ ಮಾಡೋದು ಅವರೇ. ಹೀಗಾಗಿ ಆ ದಕ್ಷ ನಾಯಕತ್ವ ಅಂತ ಅವ್ರ ಹೆಸರು ಹೇಳಿದ್ರಲ್ಲಿ ಏನೂ ಉತ್ಪ್ರೇಕ್ಷೆ ಅಂತ ನೀವು ಅನ್ಕೋಬೇಕಾಗಿಲ್ಲ. ಅವರ ನಾಯಕತ್ವದಲ್ಲಿ ನಾವು ಚುನಾವಣೆ ಎದುರಿಸಿದ್ವಿ, ಮತ್ತೆ ಉತ್ಸಾಹ ಬಂದಿದೆ, ಮುಗದೇ ಹೋಯ್ತು ಕಾಂಗ್ರೆಸ್ ಅಂತ ಪರಿಭಾವಿಸಿದ್ವಿ. ಇದ್ಯಾರೋ ವಿಪಕ್ಷದವ್ರು ಹೇಳಿದ್ದಲ್ಲ, ಕಾಂಗ್ರೆಸ್ಸಿನ KCVenugopal ಹೇಳಿರೋ ಮಾತುಗಳು. ಆ ರೀತಿಯಾದಂಥ ಪುಂಖಾನುಪುಂಖವಾದ ಭಾಷಣ. ಕೊನೆಗೆ ತೀರ್ಮಾನ ಏನಂತ, ರಾಹುಲ್ ಗಾಂಧಿಯವರು ವಿಪಕ್ಷ ನಾಯಕರಾಗಬೇಕು ಅಂತ CWC ತೀರ್ಮಾನಿಸಿದೆ, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ. ನೋಡಿ, ಈಗ ಸಂಸದೀಯ ಮಂಡಳಿಯ ಸಭೆ ಇರುತ್ತೆ, ಭಾರತೀಯ ಜನತಾ ಪಕ್ಷದ್ದು NDAದು ಸಂಸದೀಯ ಮಂಡಳಿಯ ಸಭೆ. ನರೇಂದ್ರ ಮೋದಿಯವರ ನಾಯಕತ್ವ ಅಂತ ಘಂಟಾಘೋಷವಾಗಿ ಹೇಳುತ್ತೆ. ನರೇಂದ್ರ ಮೋದಿ ಏನು ಮಾಡಬೇಕು? ನರೇಂದ್ರ ಮೋದಿ ಅದನ್ನು ಒಪ್ಕೋಬೇಕು. ಇಡೀ ಸಂಸದೀಯ ಮಂಡಳಿ ಸಭೆ ಹೇಳ್ತಾ ಇದೆ, ನಾನು ಈ ನಾಯಕತ್ವವನ್ನು ನಿರ್ವಹಿಸಲಿಕ್ಕೆ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದೆ, ನಾನು ಮಾಡ್ತೀನಿ ಅಂತ ಒಪ್ಕೋಬೇಕದು. ಇಲ್ಲಿ ರಾಹುಲ್ ಗಾಂಧಿ ಹತ್ರ ನನಗೊಂದು 2 ದಿವಸ ಟೈಮ್ ಬೇಕು, ವಿಚಾರ ಮಾಡಿ ಹೇಳ್ತೀನಿ. ಹಂಗಾರೆ CWCಗಿಂತ ರಾಹುಲ್ ಗಾಂಧಿ ದೊಡ್ಡವರು ಅಂತ ಆಯ್ತಲ್ವ ಅಲ್ಲಿಗೆ. ಮತ್ತು ಈ ಸಭೆ ಕರಿಬೇಕಾದ ಅಗತ್ಯ ಎಂತು? CWC ಮೀಟಿಂಗ್ನ ಅಗತ್ಯ ಏನು? ಇವರು ವಿಚಾರ ಮಾಡಿ ಹೇಳೋದಾದರೆ ಅವ್ರ ಅಗತ್ಯ ಏನು ಹೇಳಿ ನನಗೆ, ಆಯಿತಾ? ಅವ್ರಿಗೆ ಮಜಾ ಏನಂದರೆ, ಈಗ ವಿರೋಧ ಪಕ್ಷದ ನಾಯಕ, ಅದಕ್ಕೆ ಇವ್ರನ್ನ ನಾಮಿನೇಟ್ ಮಾಡ್ತಾ ಇರೋದು ರಾಹುಲ್ ಗಾಂಧಿನ. ರಾಹುಲ್ ಗಾಂಧಿ ಗೊತ್ತಿರುತ್ತೆ ಅಂತ ನಾನು ಅನ್ಕೋತೀನಿ, 20 ವರ್ಷದ ರಾಜಕಾರಣ ಇದು ಹೆಂಗೆ ಅಂದರೆ, ಪರ್ಯಾಯವಾಗಿ ಒಬ್ಬ ಪ್ರಧಾನಮಂತ್ರಿ ಎದುರುಗಡೆ ಪರ್ಯಾಯವಾಗಿರುವಂಥದ್ದು, ಆತ ಸಂಸದೀಯ ಪಟುವಾಗಿರಬೇಕು, ವಿವೇಚನಾಯುಕ್ತ ವ್ಯಕ್ತಿ ಆಗಿರಬೇಕು, ವಿವೇಚನೆ ಇರಬೇಕು ಅವನಿಗೆ. ಯಾವಾಗ ಸಭಾತ್ಯಾಗ ಮಾಡಬೇಕು, ಯಾವಾಗ ಯಾವುದಾದ್ರೂ ಬಿಲ್ ಬಂದಾಗ ಅದನ್ನು ಯಾವುದನ್ನು ವಿರೋಧಿಸಬೇಕು ಮತ್ತು ಯಾವುದನ್ನು ಒಪ್ಕೋಬೇಕು, ಯಾವುದಕ್ಕೆ ಗಲಾಟೆ ಮಾಡಬೇಕು, ಯಾವುದನ್ನು ಪಾಸ್ ಆಗಲಿಕ್ಕೆ ವಿಪ್ ಜಾರಿ ಮಾಡಬೇಕು. ಜೊತೆಗೆ ಸಭೆ ಕರೀತಾರಲ್ಲ, ಸಭೆ ಸಮಿತಿ ಸಭೆಗಳಿರ್ತವೆ. ಆ ಸಭೆಯಲ್ಲಿ ಸಮಿತಿ ಸಭೆಯಲ್ಲಿ ಯಾರು ಇರ್ತಾರೆ? ಒಂದು ಪ್ರಧಾನಮಂತ್ರಿ ಇರ್ತಾರೆ, ಗೃಹ ಸಚಿವರು ಇರ್ತಾರೆ, ಅವ್ರ ಜೊತೆ ವಿಪಕ್ಷ ನಾಯಕ ಇರ್ತಾರೆ.
ಗಂಭೀರವಾಗಿ ಕೂತು ದೊಡ್ಡ ದೊಡ್ಡ ವಿಷಯಗಳ ಕುರಿತು ಮಾತನಾಡಿ ತೀರ್ಮಾನ ಮಾಡುವಂಥ ವಿಚಾರ ಇರ್ತಾವೆ. ಹಿಟ್ ಆ್ಯಂಡ್ ರನ್ ಮಾಡಿದ್ರೆ ಆಗಲ್ಲ. ಎಲ್ಲೇ ಕುಡ್ಕೊಂಡು ಟಕ ಟಕ್ ಟಕ ಟಕ್ ಅಂತ ಎಲ್ಲೇ ಕೂತ್ಕೊಂಡು ಹೇಳಿ ಓಡ್ ಹೋಗ್ಬಿಟ್ರೆ ಹಿಟ್ ಆ್ಯಂಡ್ ರನ್ ಮಾಡಿದ್ರೆ ಅಲ್ಲಿ ಆಗಲ್ಲ. ನೀವೇನು ಹೇಳ್ತೀರ ಅದಕ್ಕೆ ಬದ್ಧರಾಗಿರ್ಬೇಕು. ನೋಡಿ, ನರಸಿಂಹರಾವ್ ಸರ್ಕಾರ, AtalBihariVajpeyee ವಿಪಕ್ಷದಲ್ಲಿದ್ದವರು, ಪಾಕಿಸ್ತಾನ ಜೊತೆ ಮಾತುಕತೆ ನಡೆಸ್ಬೇಕು. ನರಸಿಂಹರಾವ್ ಏನು ಮಾಡ್ತಾರೆ, ಇದಕ್ಕೆ ಯೋಗ್ಯವಾದ ವ್ಯಕ್ತಿ ನಮ್ಮ ಪಕ್ಷದವ್ರು ಬೇಡ, ಅಟಲ್ ಬಿಹಾರಿ ವಾಜಪೇಯಿನ ಕಳಿಸೋ ಅಂತ ಅಟಲ್ ಬಿಹಾರಿ ವಾಜಪೇಯಿನ ಕಳಿಸ್ತಾರೆ. ಏಕೆಂದರೆ ಈತ ರಾಜತಾಂತ್ರಿಕವಾಗಿ ಹೇಗೆ ಹ್ಯಾಂಡಲ್ ಮಾಡಬಹುದು ಅಂತ ಗೊತ್ತಿರೋ ಮನುಷ್ಯ ಅಂತ, ಹಿರಿಯ ಸಂಸದೀಯ ಪಟು ಈತ, ಮತ್ತು ಈತನಿಗೆ ಹೇಗೆ ಹ್ಯಾಂಡಲ್ ಮಾಡಬೇಕು ವಿಷಯ ಅಂತ ಗೊತ್ತಿದೆ. ಆದ್ದರಿಂದ ಇವ್ರು ಹೋಗಿ ಬರಲಿ ಅಂತ ಅವ್ರು ಯಶಸ್ವಿಯಾಗಿ ಮಾತುಕತೆ ನಡ್ಸ್ಕೊಂಡ್ಬರ್ತಾರೆ. ಈಗ RahulGandhi ನಾವು ಹಂಗೆಲ್ಲರೂ ಕಳ್ಸೋಕ್ಕಾಗತ್ತಾ? ಹೆಚ್ಚು ಅಂದ್ರೆ ಚೈನಾ ಕಳಿಸ್ಬೇಕು, ಯಾಕಂದ್ರೆ ಇವ್ರಿಗೂ ಅವ್ರಿಗೂ MOU ಆಗಿರೋದ್ರಿಂದ ಅಲ್ಲಿ ಹೋಗ್ಬೋದು. ಅದು ಬಿಟ್ಟರೆ ಬೇರೆ ಎಲ್ಲಿ ಇವ್ರನ್ನ ಕಳ್ಸೋಕ್ಕಾಗಲ್ಲ. ಇನ್ನೂ ಕೆಟ್ಟ ಕೆಡಿಸಿ ಕುಲ ಕೆಡಿಸಿಟ್ಬಿಡ್ಬೋದು ಇವನ್ನ, ಏನೂ ಮಾಡ್ಲಿಕ್ಕಾಗೋದಿಲ್ಲ. ನಿಮಗೆ ಊಟದ ಕಾರ್ ಕೊಡ್ತಾರೆ, ಸಿಬ್ಬಂದಿ ವರ್ಗ ಕೊಡ್ತಾರೆ, ದೊಡ್ಡ ಕ್ವಾರ್ಟರ್ಸ್ ಇರುತ್ತೆ, ಕ್ಯಾಬಿನೆಟ್ ರ್ಯಾಂಕ್ ಇರುತ್ತೆ, ಎಲ್ಲ ಸರಿ. ಜೊತೆಗೆ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿ ನಿರ್ವಹಿಸುವ ಶಕ್ತಿ ಬೇರೆ ಇರಬೇಕಲ್ವಾ? ನಿಮ್ಗೆ ಸಾಮರ್ಥ್ಯ ಇರಬೇಕು, ಕ್ಷಮತ್ವ ಇರಬೇಕು, ಅಂಥ ವಿವೇಕ, ವಿವೇಚನೆ, ತಾಳ್ಮೆ, ಆಮೇಲೆ ನಿಮಗೆ ಏಕಾಗ್ರತೆ ಇರಬೇಕು. ಪ್ರತಿ ಸಭೆಗೆ ಹಾಜರಾಗಬೇಕಾಗತ್ತೆ. ಯಾವಾಗ ಬಂದೆ ಯಾವಾಗ ಹೋದೆ, ಇಷ್ಟ ಬಂದಾಗ ಬಂದೆ ಹೋದೆ ಆಗಲ್ಲ. ವಿಪ್ ಜಾರಿ ಮಾಡಬೇಕು, ಯಾವಾಗ ಮಾಡಬೇಕು ಗೊತ್ತಿರಬೇಕು, ಎಲ್ಲವೂ ಗೊತ್ತಿರಬೇಕಾದಂಥ ಜವಾಬ್ದಾರಿಯುತ ಹುದ್ದೆ. 2 ದಿವಸ ಟೈಮ್ ಕೊಡಿ ಅಂತ ಕೇಳ್ತಾರೆ. ಹಾಗಾದ್ರೆ CWCಗೆ ಬೆಲೆ ಏನು? ಮಜಾ ನೋಡ್ರಿ. ಅದಕ್ಕಿಂತ ಇನ್ನೊಂದು ಇಂಟ್ರೆಸ್ಟಿಂಗ್ ಹೇಳ್ತೀನಿ, ಮಹಾರಾಷ್ಟ್ರದಲ್ಲಿ ಆಗಿರುವಂಥ ಬೆಳವಣಿಗೆ. ಮಹಾರಾಷ್ಟ್ರದಲ್ಲಿ ಏನಾಗಿದೆ, ಉದ್ಧವ್ ಠಾಕ್ರೆ ಗ್ರೂಪು ನರೇಂದ್ರ ಮೋದಿ ಅವರ NDAಗೆ ಬಂದು ಸೇರ್ಕೋತೆ ಅಂತ ಮೊನ್ನೆಯಿಂದ ಓಡಾಡ್ತಾ ಇರುವಂಥ ವಿಷಯ. ದಿಢೀರಂತ ಆ ರೀತಿ ಉದ್ಧವ್ ಠಾಕ್ರೆಗೆ ನಿತೀಶ್ ಕುಮಾರ್ ಥರ ಬರೋಕ್ಕಾಗಲ್ಲ. ನಿತೀಶ್ ಕುಮಾರ್ ಇವತ್ತು ಬೆಳಗ್ಗೆ ಇಲ್ಲಿರ್ತಾರೆ, ಮಧ್ಯಾಹ್ನ ಅಲ್ಲಿರ್ತಾರೆ, ಸಂಜೆ ಅಲ್ಲಿ ಹೋಗ್ಬಿಡ್ತಾರೆ. ಎಲ್ಲಿ ಯಾವಾಗ ಹೋಗ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಒಂದು ಕಡೆ ಇವ್ರಿಗೆ ಸುಶಾಸನ್ ಬಾಬು ಅಂತ ಹೆಸರು, ಒಳ್ಳೆ ಅಧಿಕಾರ ಕೊಡ್ತಾನೆ, ಎಲ್ಲೂ ಭ್ರಷ್ಟಾಚಾರ ಮಾಡ್ತಾನೆ. ಇನ್ನೊಂದು ಕಡೆ ಪಲ್ಟೂರಾಮ್ ಅಂತ ಹೆಸರು, ಯಾವಾಗ ಬೇಕಾದ್ರೂ ಪಲ್ಟಿ ಹೊಡಿತಾರೆ ಅಂತ. ಹಾಗೆ ಉದ್ಧವ್ ಠಾಕ್ರೆ ಮಾಡಲಿಕ್ಕಾಗಲ್ಲ. ಅವು ಇಂಡಿ ಘಟಬಂಧನ್ ಬಿಟ್ಟು ನೇರವಾಗಿ NDAಗೆ ಬಂದು ಸೇರ್ಕೊಳ್ಳೋದು ಕಷ್ಟ. ಆದರೆ ಇವರ ಇಬ್ಬರು ನೂತನ ಸಂಸದರು ಏಕನಾಥ್ ಶಿಂದೆನ ಭೇಟಿ ಆಗ್ತಾರೆ. ಏಕನಾಥ್ ಶಿಂದೆನ ಭೇಟಿಯಾಗಿ ನಾವು ನಿಮ್ಮ ಜೊತೆ ಸೇರ್ಕೋತೀವಿ, ಇಲ್ಲ ನೀವಿಬ್ಬರೇ ಬಂದ್ಬಿಟ್ಟು ನಿಮ್ಮ ಸಿಂಧುತ್ವ ಹೊರಟೋಗ್ಬಿಡುತ್ತೆ, ನಿಮ್ಮ ಸಂಸತ್ ಸದಸ್ಯತ್ವ ಹೊರಟೋಗ್ಬಿಡುತ್ತೆ, ಆದ್ದರಿಂದ ಹಂಗೆ ಬರಕ್ಕೆ ಹೋಗ್ಬೇಡಿ ನೀವು, ಇಲ್ಲ ನಾವು 6 ಜನ ಒಟ್ಟಿಗೆ ಬಂದ್ಬಿಡ್ತೀವಿ, ಆವಾಗ ಸಿಂಧುತ್ವ ಹೋಗಲ್ಲ, ಅನರ್ಹರು ಆಗಲ್ಲ ನಾವು ಅಂತ ಮಾತುಕತೆ. ಇದು ದಿಲ್ಲಿಯಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರೋದು ಇವತ್ತಿನ ದಿವಸ. ಎಲ್ಲ ಇವ್ರು ಹೇಳ್ತಾ ಇದಾರಲ್ಲ, ಜಾಸ್ತಿ ಜನ ಇಲ್ಲ ಇವ್ರ ಹತ್ರ, ಬರೀ 240 ಇದ್ದಾರೆ, 240 ಇದ್ದಾರೆ ಅಂತಾರಲ್ಲ, ರಾತ್ರೋರಾತ್ರಿ 272 ಹೇಗೆ ಮಾಡಬೇಕು ಅಂತ ಈ ಮೋಟಾಬಾಯಿ ಗೊತ್ತಿದೆ. ಮೋಟಾಬಾಯಿ ಅಂತ ಗುಜರಾತಲ್ಲಿ ಅಮಿತ್ ಶಾ ಅವ್ರಿಗೆ ಹೇಳೋದು, ಮೋಟಾಬಾಯಿ ಅಂತ, ದೊಡ್ಡ ಅಣ್ಣ ಅಂತ, ಹಿರಿಯ ಅಣ್ಣ ಅನ್ನೋದಕ್ಕೆ ಮೋಟಾಬಾಯಿ ಅಂತಾರೆ, ದಪ್ಪ ಇರೋದಕ್ಕಲ್ಲ, ಹಿರಿಯ ಅಣ್ಣಗೆ ಮೋಟಾಬಾಯಿ ಅಂತ ಕರೆಯೋದು ಅಲ್ಲಿಗೆ. ಅಮಿತ್ ಭಾಯ್ ಮೋಟಾಬಾಯ್ ಅಂತ ಕರೀತಾರೆ ಅಲ್ಲಿ, ಅಮಿತ್ ಶಾ ಭಾಯ್ ಅಂತ ಕರೀತಾರೆ.
ಮನಸ್ಸು ಮಾಡಿದರೆ ರಾತ್ರೋರಾತ್ರಿ ಏನು ಬೇಕಾದ್ರೂ ಪಲ್ಟಿ ಹೊಡೆಸೋದು ಭಾಳ ಚೆನ್ನಾಗಿ ಗೊತ್ತಿದೆ. ಆದರೆ ವಿಪಕ್ಷದವರು ಎಷ್ಟು ಇವ್ರನ್ನ ದುರ್ಬಲರು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಮನಸ್ಸು ಮಾಡಿದರೆ ಅವಿಶ್ವಾಸ ಮತ್ತು ಗೊತ್ತುವಳಿ ಮಾಡಿ 6 ತಿಂಗಳಲ್ಲಿ ಇವ್ರ ಮನೆ ಕಳಿಸ್ಬಿಡ್ಬೋದು ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ. ಪ್ರಶಾಂತ್ ಕಿಶೋರು ಅದೇ ಮಾತಾಡ್ತಾ ಇರೋದು, 6 ತಿಂಗಳು ಇವ್ರು ಯಾರು ಮುಟ್ಟಕ್ಕಾಗಲ್ಲ, ಅದಾದಮೇಲೆ ಒಂದೊಂದಾಗಿ ಶುರು ಆಗ್ತವೆ ಅಂತ ಅವರು ಸಂದರ್ಶನದಲ್ಲಿ ಹೇಳಿದ್ದಾರೆ. ಸಂದರ್ಶನದಲ್ಲಿ ಏನು ಹೇಳಿದ್ದಾರೆ ಇನ್ನೊಂದು ಸಂಚಿಕೆಯಲ್ಲಿ ಮಾಡ್ತೀನಿ. ಈಗ ನಡೀತಾ ಇರುವಂಥ ವಿದ್ಯಮಾನವನ್ನು ಮಾತನಾಡೋಣ. ಆ ಕಡೆ ಪಶ್ಚಿಮ ಬಂಗಾಳದಲ್ಲಿ ನಾವು ಏನನ್ನ ನಿರೀಕ್ಷೆ ಮಾಡಿದ್ವು ಅದು ಮತ್ತೆ ಸಾಕಾರಗೊಂಡಿದೆ. ಏನಪ್ಪ ನಾವು ಅನ್ಕೊಂಡಂಗೆ ಆಗಿದೆ. ಸಾಕಾರ ಅಂತ ಒಳ್ಳೆಯ ಶಬ್ದ ಬಳಸಬಾರ್ದು. ಮತ್ತೆ ಹೊಡೆದಾಟ ಶುರುವಾಗಿದೆ, ಮತ್ತು ಕೋಮು ದ್ವೇಷ ಶುರುವಾಗಿದೆ. ಕಣ್ಣು ಯಾವುದೋ ಒಂದು ಸನ್ ಸಿಟಿ ಅನ್ನುವಂಥ ಒಂದು ಅಪಾರ್ಟ್ಮೆಂಟು ಕಲ್ಕತ್ತಾದಲ್ಲಿ ಅವರು ಪಾಪ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಿದ್ದಾರೆ. ಗೊತ್ತಾಗ್ಬಿಟ್ಟಿದೆ, ಇಷ್ಟೂ ಮತಗಳು ಈ ಅಪಾರ್ಟ್ಮೆಂಟಿನ ಇಷ್ಟೂ ಮತಗಳು BJPಗೆ ಹೋಗಿದ್ದಾವೆ, TMCಗೆ ಬಂದಿಲ್ಲ ಅಂತ ಅಟ್ಟಿಸ್ಕೊಂಡು ಹೋಗಿ ಹೊಡಿತಾ ಇದ್ದಾರೆ. ಯಾರ್ಯಾರು BJP ಕಾರ್ಯಕರ್ತರು ಇದ್ದಾರೋ ಎಲ್ಲ ಊರು ಬಿಡ್ತಾ ಇದ್ದಾರೆ. ಹೈಕೋರ್ಟ್ ಮಧ್ಯೆ ಪ್ರವೇಶ ಮಾಡಿದೆ, ಇದ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಆದೇಶ ಮಾಡಿದೆ. ದೊಡ್ಡ ಮಟ್ಟದ ಭುಗಿಲೇಳುವಂಥ ಎಲ್ಲ ಸಾಧ್ಯತೆಗಳು ಇದಾವೆ ವೆಸ್ಟ್ ಬೆಂಗಾಲಲ್ಲಿ. ಈ ಸರಿಯಾದರೂ ನರೇಂದ್ರ ಮೋದಿ ಅವರು ಇಲ್ಲಿ ರಾಷ್ಟ್ರಪತಿ ಆಡಳಿತ ಹೇರ್ತಾರ ಅಂತ ಕಾದು ನೋಡಬೇಕಾಗಿದೆ. ಏಕೆ ಪ್ರತಿ ಬಾರಿ ಹೀಗಾದಾಗಲೆಲ್ಲ ನಾವು ಒತ್ತಾಯ ಮಾಡ್ತೀವಿ, ನರೇಂದ್ರ ಮೋದಿ ಅವರು ಈ ಬಾರಿ ಆದರೂ ರಾಷ್ಟ್ರಪತಿ ಆಡಳಿತ ಹಾಕಲಿ, ಇಲ್ಲದೆ ಹೋದ್ರೆ ಈ ಎಮ್ಮನ ಹತ್ರ ಮ್ಯಾನೇಜ್ ಮಾಡೋದು ಭಾಳ ಕಷ್ಟ, ಮಮತಾ ಬೇಗಂ ಹತ್ರ. ಒಂದ್ಸಲ ರಾಷ್ಟ್ರಪತಿ ಆಡಳಿತ ಆಗ್ಬಿಟ್ರೆ ಮುಗಿದೋಗುತ್ತೆ, ಆಮೇಲೆ ಇನ್ನೊಂದ್ಸಲ ಚುನಾವಣೆ ಆಗಿ ಏನಾಗುತ್ತೆ ಆಗಲಿ ಅಂತ. ಆದರೆ ಪ್ರತಿ ಬಾರಿಯೂ ನರೇಂದ್ರ ಮೋದಿ ಅದನ್ನು ಗಂಭೀರವಾಗಿ ಪರಿಗಣಿಸೋದೇ ಇಲ್ಲ. ಈ ಬಾರಿ ಮಾತ್ರ ಭಾಳ ದೊಡ್ಡ ಮಟ್ಟದಲ್ಲಿ ಮತ್ತೆ ಅಲ್ಲಿ ಗಲಾಟೆ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ನಡೀತಾ ಇದೆ. ಮೊನ್ನೆ ರಾತ್ರಿಯಿಂದ ನಿರಂತರವಾಗಿ ಗಲಾಟೆ ಅಲ್ಲಲ್ಲಿ ನಡೀತಾ ಇದೆ. ಎಷ್ಟೋ ಜನ ಓಡ್ ಹೋಗಿದ್ದಾರೆ, ಎಷ್ಟೋ ಜನ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ದಾರೆ, ಕಾರ್ಯಕರ್ತರು ನಾಪತ್ತೆಯಾಗಿದ್ದಾರೆ. ಈ ರೀತಿಯಾದಂಥ ವಿದ್ಯಮಾನಗಳು ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇದ್ದಾವೆ. ಎಂಥ ಘೋರವಾದಂಥ ವಿಚಾರ ಆಲೋಚನೆ ಮಾಡಿ ನೋಡಿ. ಮುಂದಿನ ದಿನಗಳಲ್ಲಿ ಆದರೂ ಇದರ ಕುರಿತಾಗಿ ಒಂದು ಗಂಭೀರವಾದಂಥ ತೀರ್ಮಾನಕ್ಕೆ ನರೇಂದ್ರ ಮೋದಿಯವರು ಬರಬೇಕು. ಮತ್ತು 7:15ಕ್ಕೆ ನಾಳೆ ನಾವು ನೀವು ನರೇಂದ್ರ ಮೋದಿಯವರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಮುಖಾಮುಖಿ ಆಗೋಣ, ಸೇರೋಣ. ಅದಾದಮೇಲೆ ಮತ್ತೆ ವಿಡಿಯೋ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಯಥಾ ಪ್ರಕಾರ ಗೊತ್ತಿದೆಯಲ್ಲ. ನಮಸ್ಕಾರ.